ಹಾ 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 ಅಂಕಲ್.
ಭಕ್ತಿ ಅಂದ್ರೆ ಅಮ್ಮ ಅದೂನು ಪ್ರೀತಿನೇ, ಗೊತ್ತಾಯ್ತಾ? ಇವಾಗ ಸ್ನೇಹಿತರ ಮಧ್ಯ ಪ್ರೀತಿ ಇದ್ರೆ ಅದನ್ನ ಸ್ನೇಹ ಅಂತ ಕರಿತೀವಿ, ಹೌದೋ ಅಲ್ವೋ?
ಹಾ ಹಾ ಹೌದು ಅಂಕಲ್. ಹೌದು ಅಂಕಲ್.
ಹಾಗೆ ಮತ್ತೆ ಗಂಡ ಹೆಂಡತಿ ಮಾತ್ರ ಮಧ್ಯದಲ್ಲಿರೋ ಪ್ರೀತಿ ಅದು ಬೇರೆ ಅಲ್ವಾ?
ಹಾ ಹೌದು ಅಂಕಲ್.
ಪ್ರಣಯ ಅಂತೀವಿ.
ಹಾ
ಹಾಗೆ ಮತ್ತೆ ಅಕ್ಕ ತಂಗಿರ ಮಧ್ಯದಲ್ಲಿ, ಅಣ್ಣ ತಮ್ಮಂದ್ರು, ಓಕೆ, ಆತರ
ಹಾ ಓಕೆ. ಹಾ
ಅವ್ರ ಮಧ್ಯೆ ಇಲ್ಲೋ ಪ್ರೀತಿನ ಅದು ಬೇರೆ ಮತ್ತೆ ಅಲ್ವಾ?
ಹಾ ಸರಿ ಸರಿ.
ಹಾಗೆ ಮತ್ತೆ ತಾಯಿಗೆ ಮಗು ಮೇಲೆ ಇರುತ್ತಮ್ಮ ಪ್ರೀತಿ ಇರುತ್ತಲ್ಲ,
ಹಾ ಹೌದು ಅಂಕಲ್.
ಅದನ್ನ ವಾತ್ಸಲ್ಯ ಅಂತೀವಿ.
ಹಾ
ಸಂಸ್ಕೃತ ಪದ ಅಮ್ಮ. ಆತರ ಒಂದೊಂದಕ್ಕೂ ಒಂದೊಂದು ಪದ ಇದೆ.
ಹೌದು. ಹಾ
ಅಂದ್ರೆ ಇಬ್ಬರು ವ್ಯಕ್ತಿಗಳ ಮಧ್ಯದಲ್ಲಿ ಇರೋ ಪ್ರೀತಿನೇ ಬೇರೆ ಬೇರೆ ಹೆಸರಿಂದ ಕರಿತೀವಿ.
ಹಾ ಹಾ ಹೌದು ಅಂಕಲ್.
ಹಾಗೆ ಒಬ್ಬ ವ್ಯಕ್ತಿಗೆ ಆ ವ್ಯಕ್ತಿಯ ಗುರುಗಳ ಮೇಲೆ ಅಥವಾ ದೇವ್ರ ಮೇಲೆ
ಹಾ ಹಾ ಹಾ
ಇರೋ ಪ್ರೀತಿನ ಭಕ್ತಿ ಅಂತ ಕರಿತೀವಿ. ಇವಾಗ ಜಸ್ಟ್ ಒಂದು ನಿಮಿಷ, ಪ್ರೀತಿ ಅಂದ್ರೆ ಏನು ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣಮ್ಮ.
ಹಾ ಹಾ
ಅಂದ್ರೆ ಯಾವುದನ್ನ ಪ್ರೀತಿ ಅಂತೀವಿ ಅಂತ.
ಹಾ
ಈಗ ಅದನ್ನ ಸರಿಯಾಗಿ ಹೇಳ್ಬೇಕಂದ್ರೆ ಅಮ್ಮ, ಪ್ರೀತಿ ಅಂದ್ರೆ ವ್ಯಾಪಾರ ಅಲ್ಲ,
ಹೌದು ಅಂಕಲ್.
ವ್ಯವಹಾರನೂ ಅಲ್ಲ. ಅಂದ್ರೆ ಏನು ಅಂದ್ರೆ
ಹೌದು. ಅದ್ ಒಂದ್ ಸಂಬಂಧ ಇರುತ್ತೆ.
ಹಾಗಲ್ಲ ಅಮ್ಮ. ಇವಾಗ ವ್ಯಾಪಾರ ಅಂದ್ರೆ ಏನು? ನಾನು ಒಂದು ವಸ್ತು ನಿಮ್ಗೆ ಒಂದು ವಸ್ತು ನಿಮಗ್ ಕೊಡ್ತೀನಿ, ಆ ವಸ್ತು ಬೆಲೆ ನೀವು ನನಗ್ ಕೊಡ್ತೀರಾ, ಓಕೆ?
ದುಡ್ಡು. ಹಾ ಹಾ ಹೌದು. ಹಾ ಅಂಕಲ್.
ಸೊ ಅದರಿಂದ ಇಬ್ರಿಗೂ ಲಾಭ ಇದೆ.
ಹಾ
ನಿಮಗೆ ವಸ್ತು ಸಿಕ್ತು, ಅದು ನೀವೇನ್ ಕೊಂಡ್ಕೊಳ್ತಾ ಇದೀರೋ ಅದು ನಿಮಗ್ ಸಿಕ್ತು, ಅದಕ್ಕೆ ನೀವು ಕಾಸು ಕೊಟ್ಟಿದ್ದೀರಾ, ಆ ಕಾಸಲ್ಲಿ ಒಂದಷ್ಟು ನಾನು ಲಾಭ ಇಟ್ಕೊಂಡು ನಿಮಗೆ ಮಾರ್ತಾ ಇದ್ದೀನಿ,
ಹಾ ಹೌದು. ಹಾ ಹಾ ಅಂಕಲ್.
ಅದನ್ನ ವ್ಯಾಪಾರ ಅಂತಾರೆ, ಗೊತ್ತಾಯ್ತಾ?
ಹಾ ಹಾ
ಸೊ ನಾನು ಯಾವ್ದಾರು ವ್ಯಾಪಾರ ಮಾಡ್ತಾ ಇದ್ದೀನಿ ಅಂದ್ರೆ ಆ ವ್ಯಾಪಾರದಲ್ಲಿ ನನಗೆ ಲಾಭ ಬರ್ತಾ ಇಲ್ವಾ ಅಂತ ನಾನು ನೋಡ್ಕೊಳ್ತೀನಿ
ಹಾ ಅಂಕಲ್.
ಅಲ್ವಾ?
ಹೌದು ಅಂಕಲ್.
ಸೊ ಲಾಭ ಬರೋ ತರ ನಾನು ಮಾಡ್ತೀನಮ್ಮ ಅಲ್ವಾ?
ಹಾ ಅದೇ.
ವ್ಯವಹಾರ ಮಾಡಿದ್ರು ಅಷ್ಟೇ. ಅಂದ್ರೆ ವ್ಯಾಪಾರದಲ್ಲಾದ್ರೆ ದುಡ್ಡಿನ ಲಾಭ ಬರಬೇಕು ಯಾವುದೋ ಒಂದು ರೂಪದಲ್ಲಿ
ಹೌದು. ಹಾ ಹೌದು.
ಅಲ್ವಾ? ಆದ್ರೆ ವ್ಯವಹಾರದಲ್ಲಿ ಅದು ದುಡ್ಡಿನ ಲಾಭ ಇರಲ್ಲ, ಬೇರೆ ತರ ಏನಾದ್ರು ಲಾಭ ಇರುತ್ತೆ.
ಹಾ
ಆ ಲಾಭಕ್ಕೋಸ್ಕರ ನಾವು ಇಬ್ರು ಮಾಡ್ತೀವಿ ಅಲ್ವಾ?
ಹಾ ಹಾ ಅಂಕಲ್.
ಪ್ರೀತಿ ಅಂದ್ರೆ ಏನಂದ್ರೆ ಅಮ್ಮ, ಅದರಲ್ಲಿ ಯಾವ ತರ ಲಾಭನೂ ನಾವು ಬಯಸಬಾರ್ದು,
ಹಾ
ಅರ್ಥ ಆಯ್ತಾ? ಅದನ್ನ ಪ್ರೀತಿ ಅಂತ, ಗೊತ್ತಾಯ್ತಾ?
ಹೌದು ಅಂಕಲ್. ಹಾ ಹಾ ಅಂಕಲ್.
ಈಗ ನೋಡಿ, ತಾಯಿ ಮಗುನ ಸಾಕತ್ತೆ ಅಲ್ವಾ? ಈಗ ತಾಯಿ ಸಾಕದೇ ಇದ್ರೆ ನಾವೆಲ್ಲ ಈ ತರ ದೊಡ್ಡವರಾಗ್ತೀವ, ಇಷ್ಟು ಆರೋಗ್ಯವಾಗಿರ್ತೀವ, ಇಷ್ಟೆಲ್ಲ ಮಾಡ್ತೀವಮ್ಮ, ಜೀವನನೇ ಮಾಡಕ್ ಆಗಲ್ವಲ್ಲ.
ಹೌದು ಅಂಕಲ್. ಹೌದು ಅಂಕಲ್.
ಆ ತಾಯಿಗೆ ನಮ್ಮ ಮೇಲೆ ಪ್ರೀತಿ ಇರೋದ್ರಿಂದ ತಾನೇ ನಮ್ಮನ್ನ ಬೆಳೆಸ್ಕೊಂಡ್ ಬರ್ತಾವಳೆ.
ಹೌದು ಅಂಕಲ್.
ತಾಯಿಗೆ ಏನ್ ಬರುತ್ತೆ ವಾಪಸ್ ಅದರಿಂದ?
ನಾವು ಪ್ರೀತಿನೇ ಕೊಡಕ್ ಆಗದು ಅಂಕಲ್.
ಏನಿಲ್ವಲ್ಲ, ಅಷ್ಟೇ ತಾನೇ ಅಮ್ಮ. ಸೊ ಅದನ್ನ ಪ್ರೀತಿ ಅಂತ.
ಹಾ.
ಓಕೆ, ಬಟ್ ತಾಯಿಗೆ ಮಗು ಪರವಾಗಿರೋ ಪ್ರೀತಿನ ವಾತ್ಸಲ್ಯ ಅಂತೀವಿ.
ಹಾ. ಹಾ.
ಅದೇ ತರ ಒಬ್ಬ ವ್ಯಕ್ತಿಗೆ ದೇವ್ರ ಮೇಲೆ ಅಥವಾ ಗುರುಗಳ ಮೇಲೆ ಇರೋ ಪ್ರೀತಿನ ಭಕ್ತಿ ಅಂತ ಕರಿತೀವಿ.
ಹಾ.
ಸೊ ನಿಜವಾದ ಭಕ್ತ ಯಾವನಿರ್ತಾನೋ, ಭಕ್ತರು ಯಾರಿರ್ತಾರೋ ಅವ್ರು ಮತ್ತೆ ಅವ್ರ ಭಕ್ತಿಗೆ ದೇವರಿಂದ ವಾಪಸ್ ಮತ್ತೆ ಏನು ಬಯಸಲ್ಲ.
ಹಾ. ಹಾ. ಹಾ ಅಂಕಲ್.
ಅವ್ರಿಗೆ ದೇವ್ರ ಮೇಲೆ ಪ್ರೀತಿ ಇದೆ, ಆ ಪ್ರೀತಿಗೆ ದೇವ್ರಿಗೆ ಏನಾದ್ರು ಮಾಡ್ತಾರೆ
ಹಾ. ಹಾ.
ಅವ್ರು. ಅರ್ಥ ಆಯ್ತಾ? ಅದನ್ನ ಭಕ್ತಿ ಅಂತ ಕರಿತೀವಿ.
ಹಾ ಅಂಕಲ್. ಹಾ.
ಅರ್ಥ ಆಯ್ತಾ ಈಗ? ಇನ್ನೇನಾದ್ರು ಕೇಳ್ಬೇಕಾ ಭಕ್ತಿ ಬಗ್ಗೆ?
ಹಾ, ಸರಿ ಅಂಕಲ್, ಅರ್ಥ ಆಯ್ತು. ಇಲ್ಲ ಇಲ್ಲ ಅಂಕಲ್.
ಹಾ, ಇವಾಗ ಮತ್ತೆ ನೆಕ್ಸ್ಟ್ ಕ್ವಶನ್ ಕೇಳಮ್ಮ, ನಿಂದೆ ಕ್ವಶನ್ ನೆಕ್ಸ್ಟ್.
ಭಕ್ತಿಯನ್ನ ಸ್ವಾಮೀಜಿಯವರಲ್ಲಿ ವ್ಯಕ್ತಪಡಿಸುವ ರೂಪ ಯಾವುದು? ಯಾವ ತರ ನಾವು ಸ್ವಾಮೀಜಿಗೆ ತೋರಿಸ್ಬೋದು ಆ ಭಕ್ತಿನ?
ಹಾ, ಒಳ್ಳೆ ಪ್ರಶ್ನೆ ಅಮ್ಮ. ಅಮ್ಮ, ನಿನ್ ಪ್ರಶ್ನೆಗಳೆಲ್ಲ ಒಳ್ಳೆ ಪ್ರಶ್ನೆಗಳು. ಅದು ಇದಕ್ಕೂ ಉತ್ತರ ಕೊಡ್ತೀನಿ ನೋಡಿ, ನನಗ್ ಗೊತ್ತಿರೋದು ನಾನು ಉತ್ತರ ಕೊಡ್ತೀನಿ, ಆಯ್ತಾ ಅಮ್ಮ?
ಹಾ, thanks ಅಂಕಲ್. ಹಾ, ಹೇಳಿ ಅಂಕಲ್. ಹೇಳಿ ಅಂಕಲ್.
ಹಾ, ಇವಾಗ ನೋಡಮ್ಮ, ನಮ್ಮಲ್ಲಿ ಸ್ವಾಮೀಜಿ ಪರವಾಗಿ ನಮಗೆ ಭಕ್ತಿ ಇದೆಯಾ ಇಲ್ವಾ ಅನ್ನೋದು ಸ್ವಾಮೀಜಿ ಗೊತ್ತಿರೋದು.
ಹಾ.
ಹಾಗೆ ದೇವ್ರಿಗೂ ಅಷ್ಟೇ. ನಮ್ಮ ಯಾವ ದೇವರೇ ಆಗ್ಲಿ, ವೆಂಕಟೇಶ್ವರ ಸ್ವಾಮಿ ಆಗ್ಲಿ, ರಾಮ ಆಗ್ಲಿ, ಕೃಷ್ಣ ಆಗ್ಲಿ, ದೇವಿ ಆಗ್ಲಿ, ಆಂಜನೇಯ ಸ್ವಾಮಿ ಆಗ್ಲಿ, ಯಾರೇ ಆಗ್ಲಿ, ಅವ್ರ ದೇವರಾಗಿರೋದ್ರಿಂದ ಅಮ್ಮ ನಮ್ಮಲ್ಲಿ ಅವ್ರ ಪರವಾಗಿ ಪ್ರೀತಿ ಇದೆಯಾ ಇಲ್ವಾ, ಭಕ್ತಿ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ
ಹಾ. ಹಾ. ಹಾ.
ಅಲ್ವೇನಮ್ಮ? ಹಾಗಾಗಿ ನಾವು ಅವ್ರಿಗೆ ನಮ್ಮ ಭಕ್ತಿನ ತೋರಿಸ್ಕೊಳ್ಳೋದು ಬೇಕಾಗಿಲ್ಲ.
ಹೌದ್. ಹಾ ಅಂಕಲ್.
<laughs> ಗೊತ್ತಾಯ್ತಮ್ಮ? ಬೇಕಾಗಿಲ್ಲ, ಅವ್ರಿಗೆ ಗೊತ್ತಾಗತ್ತೆ, ನಾವು ತೋರ್ಸೋದು ಬೇಕಾಗಿಲ್ಲ.
ಹಾ, ಹೌದು ಅಂಕಲ್.
ಆಯ್ತಾ? ಈಗ ಇನ್ಯಾರಿಗೆ, ಈಗ ನನಗೆ ಸ್ವಾಮೀಜಿ ಮೇಲಿರೋ ಭಕ್ತಿನ ನಾನು ಸ್ವಾಮೀಜಿಗೆ ತೋರಿಸೋದು ಬೇಕಾಗಿಲ್ಲ.
ಹಾ ಅಂಕಲ್. ಹಾ ಅಂಕಲ್.
ಇಲ್ದೇ ಇರೋ ಭಕ್ತಿ ತೋರಿಸಿದ್ರು ಗೊತ್ತಾಗತ್ತೆ ಅವ್ರಿಗೆ, ಭಕ್ತಿ ಇಲ್ಲ ಸುಮ್ನೆ ತೋರಿಸ್ತಾವ್ನೆ ಅಂತ.
ಹೌದು ಅಂಕಲ್. ಹಾ.
ಇರೋ ಭಕ್ತಿ ತೋರಿಸೋದು ಬೇಕಾಗಿಲ್ಲ, ಅವ್ರಿಗೆ ಗೊತ್ತು ನನ್ನಲ್ಲಿ ಎಷ್ಟು ಭಕ್ತಿ ಇದೆ ಅಂತ.
ಹಾ.
ನಾನೊಬ್ನೇ ಅಲ್ಲಮ್ಮ, ಎಲ್ಲದ್ರ ಬಗ್ಗೆನೂ ಸ್ವಾಮೀಜಿಗೆ ಗೊತ್ತು. ಪ್ರತಿಯೊಬ್ಬ ಭಕ್ತರ ಮನಸ್ಸಲ್ಲಿ ಅವ್ರ ಪರವಾಗಿ ಎಷ್ಟು ಪ್ರೀತಿ ಇದೆ, ಎಷ್ಟು ಭಕ್ತಿ ಇದೆ ಅನ್ನೋದು ಗುರುಗಳಿಗೆ ಗೊತ್ತು.
ಹಾ ಅಂಕಲ್.
ಓಕೆ, ದೇವ್ರಿಗೂ ಅಷ್ಟೇ ನಮ್ಮ, ಅವ್ರಿಗೂ ಗೊತ್ತು. ಈಗ ನಾನು ತೋರ್ಸ್ಕೋಬೇಕು ಅಂದ್ರೆ ಅವ್ರಿಗಂತೂ ತೋರ್ಸ್ಕೊಳ್ಳೋದು ಬೇಕಾಗಿಲ್ಲ.
ಹಾ.
ಈಗ ನನ್ನ ಸುತ್ತಮುತ್ತ ಯಾರಿದಾರೋ ಅವ್ರಿಗೆಲ್ಲ ತೋರ್ಸ್ಕೊಳಕ್ ಏನಾದ್ರು ಮಾಡ್ಬೋದು.
<laughs>
ಏನಾದ್ರು ಪ್ರಯೋಜನ ಏನಾದ್ರು ಇದೆಯಮ್ಮ ಅದ್ರಿಂದ?
ಏನು ಇಲ್ಲ ಅಂಕಲ್, ಅದಕ್ಕೆ ಎಲ್ಲಾರು ಹೇಳ್ತಾರಲ್ವಾ ನಮಗ್ ಭಕ್ತಿ ಇದೆ, ಅದಕ್ಕೆ ನಾವ್ ಈ ತರ ಎಲ್ಲ ಮಾಡ್ತೀವಿ, ಆ ತರ ಮಾಡ್ತೀವಿ, ಈ ತರ ಮಾಡ್ತೀವಿ ಅಂತ.
ಓಕೆ ಅಮ್ಮ,
ಅದಕ್ಕೋಸ್ಕರ ಕೇಳಿದ್ದೆ ಅಂಕಲ್ ಅದು.
ಹೌದಮ್ಮ, ಅಲ್ಲ ಅದಕ್ಕೆ ಹೇಳ್ತಾ ಇದ್ದೀನಮ್ಮ, ಒಳ್ಳೆ ಪ್ರಶ್ನೆ ಅಂತ. ಈಗ ನೋಡು, ನಿನಗೆ ಸ್ವಾಮೀಜಿ ಮೇಲೆ ಭಕ್ತಿ ಇದ್ರೆ
ಹಾ. ಹಾ.
ಅದರಿಂದ ನನಗೇನು ಲಾಭ ಇಲ್ವಲ್ಲಮ್ಮ, ಏನು ನಷ್ಟ ಇಲ್ವಲ್ಲ, ಅದು ನಿನಗೂ ಸ್ವಾಮೀಜಿಗೂ ಸಂಬಂಧಪಟ್ಟಿದ್ದು, ನಿಮ್ಮಿಬ್ಬರಿಗೆ ಅಷ್ಟೇ ಅದು.
ಹೌದು ಅಂಕಲ್, ಹಾ ಹಾ
ನನಗೂ ಬೇರೆಯವ್ರಿಗೂ ನಿಮ್ಮ ಭಕ್ತಿಯಿಂದ ನಮ್ಗೇನ್ ಸಂಬಂಧನೇ ಇಲ್ಲ ಅಮ್ಮ. ಅದು ನಿಮಗೂ ದೇವ್ರಿಗೂ ಸಂಬಂಧ ಅಷ್ಟೇ, ನಿಮ್ಮಿಬ್ಬರ ಮಧ್ಯದಲ್ಲಿ ಒಂದು ಸಂಬಂಧ ಅದು ಅಷ್ಟೇ, ಗೊತ್ತಾಯ್ತಲ್ಲಮ್ಮ?
ಹೌದು ಅಂಕಲ್. ಹಾ ಹಾ ಅಂಕಲ್.
ಹಾಗಾಗಿ ಬೇರೆಯವ್ರಿಗೆ ತೋರಿಸ್ಕೊಂಡು ಯಾವ ತರ ಪ್ರಯೋಜನ ಇಲ್ಲ.
ಹೌದು ಅಂಕಲ್.
ಅದಕ್ಕೆ ಏನಮ್ಮ, ಒಳ್ಳೆ ಭಕ್ತರಿದಾರಲ್ಲ
ಹಾ ಹಾ
ಅವ್ರು ಅದನ್ನು ತೋರಿಸ್ಕೊಳ್ಳೋದೇ ಇಲ್ಲ.
ಹೌದು ಅಂಕಲ್.
ಬೇರೆಯವರೆಲ್ಲ ಇಷ್ಟು ಸಾವಿರ ದುಡ್ಡು ಖರ್ಚು ಮಾಡಿ ಹೂವ ತಂದಿದೀವಿ, ಇಷ್ಟು ಮಾಡಿದೀವಿ, ಇಷ್ಟು ಅಲಂಕಾರ ಮಾಡಿದೀವಿ, ಇಷ್ಟು ಮಾಡಿದೀವಿ, ಅದು ಬೇರೆಯವ್ರಿಗೆ ತೋರಿಸ್ಕೊಂಡು ಪ್ರಯೋಜನ ಇಲ್ಲ.
ಹಾ ಅಂಕಲ್.
ಈಗ ಒಳ್ಳೆ ಒಳ್ಳೆ ಭಕ್ತರಿದಾರಲ್ಲ, ಅಂದ್ರೆ ಯಾರು ಚರಿತ್ರೆಯಲ್ಲೂ ಸಾವಿರಾರು ವರ್ಷಗಳ ಹಂಗೆ ನಿಂತು ಬಿಟ್ಟಿದಾರಮ್ಮ ಭಕ್ತರಾಗಿ ಅಂತ.
ಹಾ ಅಂಕಲ್.
ಈಗ ಫಾರ್ ಎಕ್ಸಾಂಪಲ್ ಆಂಜನೇಯ ಸ್ವಾಮಿ ತಗೊಳಮ್ಮ,
ಹಾ
ಯಾರಿಗಾರು ಡೌಟ್ ಇರುತ್ತಾ ಅವ್ರು ರಾಮನ್ ಭಕ್ತನೋ ಅಲ್ವಾ ಅಂತ?
ಇಲ್ಲ ಅಂಕಲ್.
ಎಷ್ಟು ಸಾವಿರ ವರ್ಷ ಆಯ್ತು ಅವ್ರು ರಾಮನ್ಗೆ ಸೇವೆ ಮಾಡಿ,
ಹಾ ಹೌದು ಅಂಕಲ್.
ಇದುವರೆಗೂ ಅವನ್ನ ರಾಮ ಭಕ್ತ ಅಂತಾನೆ ಕರಿತೀವಲ್ಲ.
ಹೌದು ಅಂಕಲ್.
ಭಕ್ತ ಪ್ರಹ್ಲಾದ ಇದ್ದ,
ಹಾ
ಯಾರಿಗಾದ್ರೂ ಡೌಟ್ ಇದೆಯಾ ಅವನೇನಾದ್ರು ತೋರ್ಸ್ಕೊಂಡಿದ್ದಾನ?
ಹಾ
ಏನಿಲ್ವಲ್ಲ. ಬಟ್ ಇದುವರೆಗೂ ಪ್ರಹ್ಲಾದ ಅಂದ್ರೆ ವಿಷ್ಣು ಭಕ್ತ ಅಂತ ಎಲ್ರಿಗೂ ಗೊತ್ತು
ಇಲ್ಲ ಅಂಕಲ್. ಹಾ
ಅಲ್ವೇನಮ್ಮ? ಆತರ.
ಹಾ
ಆದ್ರೆ ಅಮ್ಮ, ಈಗ ಭಕ್ತರು ಏನ್ ಮಾಡ್ತಾರಂದ್ರೆ ಅವ್ರ ಇಷ್ಟದಿಂದ, ಅಂದ್ರೆ ಅವ್ರಿಗೆ ಅದರಲ್ಲಿ ಖುಷಿ ಇರುತ್ತೆ.
ಹಾ ಅಂಕಲ್. ಹಾ
ಈಗ ಫಾರ್ ಎಕ್ಸಾಂಪಲ್ ನಾವು ಆಶ್ರಮಕ್ಕೆ ಹೋಗಿ ಭಜನೆ ಮಾಡ್ತೀವಿ ಅಂದ್ರೆ, ಆ ಭಜನೆ ಮಾಡೋದು ಸ್ವಾಮೀಜಿ ಮೇಲೆ ಭಕ್ತಿಯಿಂದ ನಾವು ಭಜನೆ ಮಾಡೋದು ಸ್ವಾಮೀಜಿಗೆ ತೋರ್ಸ್ಕೊಳಕ್ಕೂ ಅಲ್ಲ ಅಮ್ಮ, ಬೇರೆ ಜನರಿಗೆ ತೋರ್ಸ್ಕೊಳಕ್ಕೂ ಅಲ್ಲ.
ಹೌದು
ಕೆಲವರು ಮಾಡ್ಬೋದು, ಬಟ್ ಅದರಿಂದ ಪ್ರಯೋಜನ ಇಲ್ಲ.
ಹೌದು ಅಂಕಲ್. ಹೌದು ಅಂಕಲ್.
ಪ್ರಯೋಜನ ಏನು ಅಂದ್ರೆ, ನನಗೆ ಆ ಹಾಡು ಹಾಡೋದ್ರಲ್ಲಿ, ಅಲ್ಲಿ ಕೂತ್ಕೊಂಡು ಭಜನೆ ಮಾಡೋದ್ರಲ್ಲಿ ನನಗೆ ಸಂತೋಷ ಇದ್ರೆ, ನನಗೆ ಆನಂದ ಬಂದ್ರೆ, ಆ ಆನಂದಕ್ಕೋಸ್ಕರ ನಾನು ಮಾಡ್ತೀನಿ
ಹೌದು ಹೌದು ಅಂಕಲ್.
ಅಷ್ಟೇ. ಬಿಟ್ರೆ ದೇವ್ರಿಗೆ ತೋರ್ಸ್ಕೊಳಕ್ಕೂ ಅಲ್ಲ, ಗುರುಗಳಿಗೆ ತೋರ್ಸ್ಕೊಳಕ್ಕೂ ಅಲ್ಲ, ಬೇರೆ ನನ್ನ ಜೊತೆಗಿರೋ ಬೇರೆ ಭಕ್ತರಿಗೆ ತೋರ್ಸ್ಕೊಳಕ್ಕೂ ಅಲ್ಲ, ಏನು ಪ್ರಯೋಜನ ಇಲ್ಲ.
ಹಾ
ನನಗದ್ರಲ್ಲಿ ಆನಂದ ಇದೆಯಾ, ನಾನು ಮಾಡ್ತೀನಿ.
ಹೌದು. ಹಾ ಅಂಕಲ್. ಹಾ
ಕೆಲವ್ರಿಗೆ ಭಜನೆ ಮಾಡೋದ್ರಲ್ಲಿ ಆನಂದ ಇರುತ್ತೆ, ಕೆಲವ್ರಿಗೆ ಸೇವೆ ಮಾಡೋದ್ರಲ್ಲಿ ಆನಂದ ಇರುತ್ತೆ.
ಹಾ
ಈಗ ನಿಮ್ಮ ಅಜ್ಜಿ ಇದ್ರು, ಯಾರು?
ಹೌದು ಹಾ ಅಂಕಲ್. ಕೆಂಪಮ್ಮಜ್ಜಿ.
ಆ ಕೆಂಪಮ್ಮಜ್ಜಿ ಏನ್ ಮಾಡ್ತಿದ್ರಮ್ಮ?
ಹೌದು ಅಂಕಲ್.
ಅವ್ರಿಗೆ ಆ ಸೇವೆ ಮಾಡೋದೇ ಅವ್ರಿಗೊಂಥರ ಆನಂದ.
ಹೌದು ಅಂಕಲ್.
ಆಶ್ರಮದಲ್ಲೇ ಇದ್ರು, ಎಷ್ಟೋ ವರ್ಷ ಇದ್ರು, ಸೇವೆ ಮಾಡ್ಕೊಂಡಿದ್ರು, ಬಂದಿದ್ದ ಭಕ್ತರಿಗೆಲ್ಲಾರ್ಗು ಸೇವೆ ಮಾಡಿದ್ರು.
ಹಾ ಅಂಕಲ್.
ಅದೇ ತರ ಈಗ ನೀವು ಬರ್ತಾ ಇದ್ದೀರಾ. ಓಕೆ, ನಿಮ್ಗೆ ಏನ್ ಅನ್ಸುತ್ತೋ, ಯಾವ್ದ್ರಲ್ಲಿ ನಿಮ್ಗೆ ಆನಂದ ಸಿಗುತ್ತೋ ಅದ್ರಲ್ಲೇ ನೀವು ನಿಮ್ಮ ಭಕ್ತಿನ ವ್ಯಕ್ತಪಡಿಸ್ತೀರಾ.
ಹಾ ಅದೇ
ಕರೆಕ್ಟಾ?
ಅಲ್ಲ, ಎಲ್ಲಾರು ಹೇಳ್ತಾರಲ್ವಾ ಅಂಕಲ್, ಜಾಸ್ತಿ ಭಕ್ತಿ ಕಮ್ಮಿ ಭಕ್ತಿ ಆತರ ಎಲ್ಲ ಇರುತ್ತಾ ಅಂಕಲ್? ಜಾಸ್ತಿ ಭಕ್ತಿ ಇರುತ್ತೆ, ಕಮ್ಮಿ ಭಕ್ತಿ ಇರುತ್ತೆ ಅನ್ನೋದೆಲ್ಲ.
ಇದಕ್ಕೆ ಹೋದ್ಸಲನೂ ಒಂದ್ ಸ್ಟೋರಿ ಹೇಳಿದ್ನಮ್ಮ, ಇವಾಗ್ಲೂ ಹೇಳ್ತೀನಿ ಬೇಕಾದ್ರೆ.
ಹಾ
ಇವಾಗ ಅಂದ್ರೆ ನಿಜವಾಗ್ಲೂ ಆಗಿರೋದಲ್ಲ ಅಮ್ಮ, ಸುಮ್ಗೆ ಕತೆ ಅಷ್ಟೇ ಇದು. ನಾರದ ಮಹರ್ಷಿ ಇದ್ರಲ್ಲ,
ಹಾ ಅಂಕಲ್.
ಅವ್ರಿಗೆ ಒಂದ್ಸತಿ ಅನಿಸ್ತಂತೆ, ಮಹಾವಿಷ್ಣುಗೆ ನನ್ನಂತ ಭಕ್ತ ಯಾವನು ಇಲ್ವಲ್ಲ, ನಾನೇ ತಾನೇ ನಂಬರ್ 1 ಭಕ್ತ ಅಂತ ಅನಿಸ್ತಂತಮ್ಮ ಅವನ್ಗೆ.
ಹಾ
ಯಾಕೆ ಅಂದ್ರೆ ನಾನ್ ನೋಡಿ ಬೇರೆ ನನ್ಗೇನು ಕೆಲ್ಸ ಇಲ್ಲ, ಸಂಸಾರ ಇಲ್ಲ, ಹೆಂಡತಿ ಮಕ್ಳಿಲ್ಲ, ಬರೀ ವಿಷ್ಣು ಭಜನೆ ನಾರಾಯಣ ನಾರಾಯಣ ಅಂತಾನೆ ಇದ್ಬಿಟ್ಟಿದೀನಿ, ನಾರಾಯಣ್ ಕೆಲ್ಸನೇ ಮಾಡ್ತೀನಿ, ಬೇರೆ ಏನು ಮಾಡಲ್ಲ ನಾನು, ನನಗೋಸ್ಕರ ಅಂತೂ ನಾನು ಏನು ಮಾಡ್ಕೊಳಲ್ಲ, ಯಾವಾಗ್ಲೂ ನಾರಾಯಣ ಭಜನೆನೇ ಮಾಡ್ತಾ ಇರ್ತೀನಿ, ನನಗಿಂತ ನಾರಾಯಣರಿಗೆ ಬೇರೆ ಭಕ್ತರು ಇರಕ್ ಸಾಧ್ಯವೇ ಇಲ್ಲ, ನಾನೇ ನಂಬರ್ 1 ಅಂತ ಅನ್ಕೊಂಡೆ.
ಹಾ ಹ್ಮ್ ಹಾ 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 ಹಾ
ಆಮೇಲೆ ಅವ್ರಿಗೆ ಏನ್ ಅನ್ಸ್ತು, ಇದೇ ಮಾತು ವಿಷ್ಣುಮೂರ್ತಿ ಬಾಯಿಂದ ಕೇಳಿದ್ರೆ ಎಷ್ಟು ಚೆನ್ನಾಗಿರತ್ತೆ ಅಂತ ಅವ್ರಿಗೆ ಐಡಿಯಾ ಬಂತು. ಅದಕ್ಕೆ ಏನ್ ಮಾಡಿದ್ದಾರೆ, ಒಂದ್ಸತಿ ವಿಷ್ಣು ಲೋಕಕ್ಕೆ ಹೋದಾಗ ವಿಷ್ಣುಮೂರ್ತಿ ಹತ್ರ ಮಾತಾಡ್ತಾ ಮಾತಾಡ್ತಾ, ಸ್ವಾಮಿ ನಿಮ್ಗೆ ಎಲ್ಲಾರ್ಗಿಂತ ಪ್ರೀತಿಯಾದ ಭಕ್ತರು ನಿಮ್ಗೆ ಯಾರು ಅಂತ ಕೇಳಿದ್ರಂತೆ. ಅಂದ್ರೆ ನಾರದ ಮಹರ್ಷಿ ಐಡಿಯಾ ಏನಿತ್ತಮ್ಮ, ನನ್ನ ಹೆಸರೇ ಹೇಳ್ತಾರೆ, ಬೇರೆ ಯಾರು ಇರಕ್ ಸಾಧ್ಯವೇ ಇಲ್ಲ, ನನ್ನ ಹೆಸರು ಹೇಳ್ತಾರೆ ಅಂತ ಇವ್ರು ಹೆಮ್ಮೆ ಪಡ್ತಾ ಇದ್ರು.
ಹಾ ಹಾ
ಇವರು ಯಾಕ್ ಬಿಡಯ್ಯ, ಭಕ್ತರೆಲ್ಲ ಒಂದೇ ತಾನೇ ದೇವ್ರಿಗೆ, ಅದೆಲ್ಲ ಯಾಕೆ ಬಿಡು. ಇಲ್ಲ ಇಲ್ಲ ಹಾಗಲ್ಲ ಸ್ವಾಮಿ, ನಾನು ಇಷ್ಟು ವರ್ಷದಿಂದ ಇಷ್ಟು ಯುಗಗಳಿಂದ ನಿಮ್ಮ ಭಕ್ತಿ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಅದನ್ನ ಸ್ವಲ್ಪ ತಿಳ್ಕೊಬೇಕಂತಿದ್ದೀನಿ, ನಿಮ್ಗೆ ಎಲ್ಲಾರ್ಗಿಂತ ಪ್ರೀತಿಯಾದ ಭಕ್ತರು ಯಾರು ಅಂತ ಅದಕ್ಕೆ ಕೇಳ್ತಾ ಇದೀನಿ ಸ್ವಾಮಿ, ದಯವಿಟ್ಟು ಹೇಳಿ ಅಂತಂದೆ. ಬೇಡಪ್ಪ ಬಿಟ್ಬಿಡು ಅಂತ. ಏನ್ ಹಿಂಗಂತಾರೆ ಅನ್ಬಿಟ್ಟು, ಇಲ್ಲ ಸ್ವಾಮಿ ನೀವು ಹೇಳಲೇಬೇಕು. ಅವಾಗ ಅವ್ರೇನ್ ಮಾಡಿದ್ರಂತೆ, ದೇವ್ರು ಯಾವುದೋ ಒಂದು ಹಳ್ಳಿ ಹೆಸರು ಹೇಳಿದ್ರು. ಅಂದ್ರೆ ನಮ್ ಇಂಡಿಯಾ ಅಲ್ಲಿ ಒಂದು ಹಳ್ಳಿ ಹೆಸರು, ಚಿಕ್ಕ ಹಳ್ಳಿ ಹೆಸರು ಹೇಳ್ಬಿಟ್ಟು ಅಲ್ಲಿ ಇಂಥವ್ರಿದ್ದಾರೆ ಅಂತ ಏನೋ ಒಂದು ಹೆಸರು ತಗೊಳ್ಳೋಣ, ರಾಮಪ್ಪ ಅಂತನೋ ಏನೋ ಒಂದು ಹೆಸರು ತಗೊಳ್ಳೋಣ, ಅವ್ರ ಹೆಸರು ಹೇಳಿದ್ರಂತೆ.
ಹಾ ಅಂಕಲ್. ಹಾ ಹಾ
ಹೇಳ್ಬಿಟ್ಟು ನನ್ಗೆಲ್ಲಾರಿಗಿಂತ ಪ್ರೀತಿಯಾದ ಭಕ್ತ ಅವನೇ ನಮ್ಮ, ಅವನೇ ಅಪ್ಪ ಅಂತ ಹೇಳಿದ್ರಂತೆ.
ಹಾ
ಇವ್ನಿಗೆ ಆಶ್ಚರ್ಯ ಆಗೋಯ್ತು, ಅರೇ ರಾಮ, ನನಗಿಂತ ಈ ರಾಮಪ್ಪ ನನಗಿಂತ ದೊಡ್ಡ ಭಕ್ತನ ಇವನು, ನಾನೇ ನಂಬರ್ 1 ಅನ್ಕೊಂಡೆ ಮಹಾವಿಷ್ಣುಗೆ, ನೋಡಿ ಹೆಂಗೆ ಬೇಕಂತ ನನ್ನ ಹೊಟ್ಟೆ ಉರ್ಸಕ್ಕೆ ನಮ್ ದೇವ್ರು ಹಿಂಗೆ ಬೇಕಂತಾನೆ ಹೇಳ್ತವ್ರೆ, ಇರಕ್ ಸಾಧ್ಯವೇ ಇಲ್ಲ, ಈ ತರ ಆಗಕ್ ಸಾಧ್ಯವಿಲ್ಲ ಅಂತ ಮತ್ತೆ ಮನ್ಸಲ್ಲಿ ಯೋಚನೆ ಬಂತದ್ದು.
ಹಾ ಹಾ
ಇಲ್ಲ ಹೋಗಿ ನೋಡೇ ಬಿಡೋಣ, ಅವನ್ ಎಂತ ಭಕ್ತ, ಏನ್ ಮಾಡ್ತಾನೆ, ನನಗಿಂತ ಇನ್ನೇನ್ ಅಷ್ಟೆಲ್ಲ ಏನ್ ಮಾಡ್ತಾನೆ ಅವನು, ಯಾಕೆ ಮಹಾವಿಷ್ಣುಗೆ ಅಷ್ಟೇ ನಂಬರ್ 1 ಪ್ರೀತಿ ಆಗ್ಬಿಟ್ಟ ಅವನು ಅಂದ್ಬಿಟ್ಟು, ಸ್ವಾಮಿ ಅವ್ರ ಬಗ್ಗೆ ಸ್ವಲ್ಪ ಹೇಳಿ, ಅವ್ರು ಎಲ್ಲಿರ್ತಾರೆ ಏನು ಅಂದ್ರೆ ಆ ಊರ ಹೆಸರು ಎಲ್ಲ ಹೇಳಿದ ನಮ್ಮ ವಿಷ್ಣುಮೂರ್ತಿ.
ಹಾ ಹಾ
ಇವನ್ಗೆ ಕುತೂಹಲ, ನೋಡೋಣ, ನೋಡೇ ಬಿಡೋಣ, ಅವ್ನು ಹೆಂಗೆ ಅಷ್ಟು ದೊಡ್ಡ ಭಕ್ತ ಹೆಂಗಾದ, ನನಗಿಂತ ದೊಡ್ಡ ಭಕ್ತ ಹೆಂಗಾದ, ನಾನ್ ದಿನ ಎಲ್ಲ ನಾರಾಯಣ ಮಂತ್ರನೇ ಹೇಳ್ತಾ ಇರೋದು, ನನಗಿಂತ ಜಾಸ್ತಿ ಇನ್ನೇನ್ ಮಾಡ್ತಾನ ಅವನು ಅಂದ್ಬಿಟ್ಟು ಓಡ್ ಬಂದಂತೆ ಆ ಹಳ್ಳಿಗೆ.
ಹಾ
ಹಳ್ಳಿಗೆ ಬಂದು ಅದೃಶ್ಯವಾಗಿದ್ದು, ಅಂದ್ರೆ ಕಣ್ಣಿಗೆ ಕಾಣಿಸ್ದೆ, ಮನುಷ್ಯರ ಕಣ್ಣಿಗೆ ಕಾಣಿಸ್ದೆ ಏನ್ ಮಾಡ್ತಾನೆ ಇವನು ಬೆಳಗಿಂದ ರಾತ್ರಿವರೆಗೂ ಏನ್ ಮಾಡ್ತಾನೆ ನೋಡೋಣ ಅಂದ್ಬಿಟ್ಟು ಕಾಯ್ಕೊಂಡಿದ್ನಂತ. ಆ ರೈತ ರಾಮಪ್ಪ ಬೆಳಗ್ಗೆದ್ನಂತಮ್ಮ, ಸೂರ್ಯೋದಯ ಆಗೋಕ್ಕಿಂತ ಮೊದಲು ಎದ್ದ. ಅವನೇನು ಅವ್ನ್ ಮಾಡೋ ಕೆಲಸ ಏನು ಅಂದ್ರೆ ರೈತ ಅಂತ ಅವನು, ಅಂದ್ರೆ ವ್ಯವಸಾಯ ಮಾಡ್ತಾನೆ. ಇವ್ರಿಗಿನ್ನೂ ಆಶ್ಚರ್ಯ ಆಗೋಯ್ತು, ವ್ಯವಸಾಯ ಮಾಡ್ಕೊಳ್ಳೋ ಈ ರೈತ ನನಗಿಂತ ದೊಡ್ಡ ಭಕ್ತ ಹೆಂಗ ಆಗಕ್ ಸಾಧ್ಯ? ಸಾಧ್ಯವೇ ಇಲ್ಲ. ಸುಮ್ಗೆ ನನ್ಗೆ ಹೊಟ್ಟೆ ಉರ್ಸಕ್ ಹೇಳಿದ್ದು ದೇವ್ರು ಅಂದ್ಬಿಟ್ಟು ಕಾಯ್ಕೊಂಡು ನೋಡ್ತಾ ಇದ್ನಂತೆ. ಬೆಳಗ್ಗೆ ಎದ್ನಂತಮ್ಮ ಅವನು. ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಮಿಕ್ಕಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಅವ್ರ ಹೆಂಡತಿ ಏನೋ ಕೊಟ್ರೆ ಅದನ್ನ ತಿನ್ಬಿಟ್ಟು, ಎರಡು ಎತ್ತುಗಳಿತ್ತಂತೆ, ಎತ್ತುಗಳನ್ನ ತಗೊಂಡು ನೇಗಿಲು ಅದನ್ನ ತಗೊಂಡು ಹೊಲಕ್ಕೆ ಹೊರಡ್ತಾ ಇದ್ದಾನಂತಮ್ಮ. ಅದಕ್ಕಿಂತ ಮೊದ್ಲು ಎರಡು ಕೈ ಜೋಡಿಸ್ಬಿಟ್ಟು ನಾರಾಯಣ ಅಂತ ಒಂದ್ಸತಿ ದೇವ್ರ ಹೆಸರು ಹೇಳಿದ್ನಂತಮ್ಮ. ದೇವ್ರ ಹೆಸರು ತಗೊಂಡು ಕೆಲ್ಸ ಕೊಟ್ಬಿಟ್ಟ. ಇವರು ನೋಡ್ತಾ ಇದ್ದಾರೆ, ಇದುವರೆಗೂ ಎಷ್ಟು ಸಲ ಹೇಳಿದಾರೆ ಇವನು? ಆಯ್ತು, ಒಂದು ಸಲ ನಾರಾಯಣ ಅಂದ, ಬೆಳಗ್ಗೆದ್ದ, ಟಿಫಿನ್ ಮಾಡ್ದ, ಎಲ್ಲ ಮಾಡ್ದ, ಸ್ನಾನ ಮಾಡ್ಕೊಂಡು ಹೊರಟ, ಕೆಲ್ಸಕ್ಕೆ ಹೊರಟ, ವ್ಯವಸಾಯ ಮಾಡಕ್ಕೆ ಒಂದ್ಸತಿ ನಾರಾಯಣ ಅಂತೆ, ಇನ್ನೂ ನೋಡೋಣ ಏನ್ ಮಾಡ್ತಾನೆ ಅಂದ್ಬಿಟ್ಟು ಹೋಗಿ ಅವನ ಜೊತೆಗೇನೆ ದಿನ ಎಲ್ಲ ಇದ್ದಂತೆ. ಪೂರಾ ದಿನ ಒಂದು ಸತಿನೂ ಅವನು ಮತ್ತೆ ನಾರಾಯಣನ ಹೆಸರು ತಗೊಂಡಿಲ್ಲ, ಇನ್ಯಾವ ದೇವ್ರ ಹೆಸರನ್ನು ತಗೊಂಡಿಲ್ಲ. ಕೆಲಸ ಮಾಡ್ಕೊಂಡು ಕೆಲಸದಲ್ಲಿ ಬ್ಯುಸಿ ಆಗಿದ್ದ, ಕಷ್ಟಪಟ್ಟು ಕೆಲಸ ಮಾಡ್ದ. ಸಾಯಂಕಾಲ ಇನ್ನೇನು ಸೂರ್ಯಾಸ್ತಮಯ ಆಗತ್ತೆ ಅಂದಾಗ ಮತ್ತೆ ಎತ್ತುಗಳನ್ನ ಹೊಲದಿಂದ ತಗೊಂಡು ವಾಪಸ್ಸು ಮನೆಗ್ ಬಂದಂತಮ್ಮ. ಮನೆಗ್ ಬಂದು ಎತ್ತುಗಳನ್ನ ಕಟ್ಟಾಕ್ಬಿಟ್ಟು ಅದಕ್ಕೆ ಒಂದಷ್ಟು ಹುಲ್ಲಿಗಿಲ್ಲ ಹಾಕ್ಬಿಟ್ಟು ಮತ್ತೆ ಸ್ನಾನ ಮಾಡ್ಕೊಂಡು ಮತ್ತೆ ಒಂದ್ಸತಿ ಕೈ ಜೋಡಿಸ್ಬಿಟ್ಟು ದೇವ್ರನ್ನ ನೆನ್ಸ್ಕೊಂಡು ನಾರಾಯಣ ಅಂತ ನೆನ್ಸ್ಬಿಟ್ಟು ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಟ್ನಂತ. ಈ ನಾರದ ಮಹರ್ಷಿ ನೋಡ್ತಾ ಇದ್ರಂತೆ. ನೋಡಿ, 24 ಗಂಟೆ ದಿನದಲ್ಲಿ ಎರಡೇ ಎರಡು ಸಲ ಇವನು ನಾರಾಯಣ ಅಂತ ಹೇಳಿದಾನೆ. ಈ ಮಹಾವಿಷ್ಣು ನೋಡಿದ್ರೆ ಬೇಕಂತ ಅವ್ನು ನನಗಿಂತ ದೊಡ್ಡ ಭಕ್ತ ಅಂತ ಹೇಳಿದ್ರು. ಹೆಂಗ್ ಎಷ್ಟು ಮೋಸ ನೋಡಿ, ನಾನು ಇಷ್ಟು ವರ್ಷಗಳಿಂದ ಇಷ್ಟು ಯುಗಗಳಿಂದ ಬರೀ ಅವ್ರ ಹೆಸರು ಹೇಳ್ಕೊಂಡು ಅವ್ರ ಜಪ ಮಾಡ್ಕೊಂಡು ನಾನ್ ಬದುಕ್ತಾ ಇದ್ದೀನಿ, ತುಂಬಾ ಮೋಸ ಇದು, ಹಿಂಗೆಲ್ಲ ಮಾಡಬಾರ್ದು ಅಂದ್ಬಿಟ್ಟು ಮತ್ತೆ ವಿಷ್ಣು ಲೋಕಕ್ಕೆ ಹೋದ್ರಂತ. ಹೋಗ್ಬಿಟ್ಟು ನಾರಾಯಣ ಜೊತೆಗೆ ಜಗಳ ಶುರು ಮಾಡಿದ್ರಂತೆ. ಸ್ವಾಮಿ, ಅಲ್ಲಿ ಹೋಗಿ ನೋಡ್ದೆ, ನೀವ್ ಹೇಳಿದ್ರೆ ಅವ್ನ್ ನೋಡಿದ್ರೆ ವ್ಯವಸಾಯ ಮಾಡ್ತಾ ಇದ್ದಾನೆ, ದಿನಕ್ಕೆ ಎರಡೇ ಎರಡು ಸತಿ ನಿಮ್ಮ ಹೆಸರು ಹೇಳ್ದ ಅಷ್ಟೇ ಅವನು ನಾರಾಯಣ ಅಂತ, ಅಷ್ಟಕ್ಕೇನೆ ಅವ್ನು ನನಗಿಂತ ದೊಡ್ಡ ಭಕ್ತ ಅಂತಿರಲ್ಲ ಸ್ವಾಮಿ ನೀವು, ಇದು ಮೋಸ ತಾನೇ, ಹಂಗೆ ಹಿಂಗೆ ಅಂದ್ರೆ, ಇಲ್ಲ ನಾರದ, ಅರ್ಥ ಮಾಡ್ಕೋ, ಪಾಪ ಅವ್ನ್ ಕೆಲ್ಸ ಇದೆಯಲ್ಲಪ್ಪ, ಹೆಂಡತಿ ಮಕ್ಳಿದ್ದಾರೆ, ಅವ್ರನ್ನ ಸಾಕ್ಬೇಕು, ವ್ಯವಸಾಯ ಮಾಡ್ಬೇಕಲ್ಲ, ಕಷ್ಟವಾದ ಕೆಲ್ಸ ತಾನೇ, ಅದಕ್ಕೆ ಏನಾದ್ರೂ ಒಂದೆರಡು ಸತಿ ಹೇಳಿದ್ನಲ್ಲ. ಇಲ್ಲ ಸ್ವಾಮಿ, ನಾನು ಒಪ್ಕೊಳ್ಳೋದಿಲ್ಲ, ಎಷ್ಟು ಕೆಲ್ಸ ಇದ್ರೆ ಏನು, ಕೆಲ್ಸ ಮಾಡ್ಕೊಂಡಿದೀನಿ, ಸಂಸಾರ ಮಾಡ್ಕೊಂಡಿದೀನಿ ಅಂದ್ರೆ ಅವನೆಂತ ಭಕ್ತ ಅವನು, ಹಂಗನ್ಬಿಟ್ಟು ಆರ್ಗ್ಯುಮೆಂಟ್ ಶುರು ಮಾಡಿದ್ರು. ಸೊ ನಾರಾಯಣರು ಸ್ವಲ್ಪ ತಾಳ್ಬಿಟ್ಟು ಆಮೇಲೆ ಮೆತ್ತಿಗೆ ಏಮಾರಿಸ್ಬಿಟ್ಟು ಒಂದು ಪಾತ್ರೆಯಲ್ಲಿ, ರೌಂಡ್ ಪಾತ್ರೆ ಇತ್ತಂತೆ ಹಿಂಗೆ, ಓಕೆ, ಅಂದ್ರೆ ಅದಕ್ಕೆ ಅಂಚು ಅದೇನು ಇಲ್ಲ, ರೌಂಡ್ ಪಾತ್ರೆ ಫ್ಲಾಟ್ ಆಗಿತ್ತು ಹಿಂಗೆ, ಓಕೆ. ಅದರಲ್ಲಿ ಎಣ್ಣೆ ತುಂಬಿಟ್ಟು ಇನ್ ಯಾರಿಗೋ ಕೊಟ್ಬಿಟ್ಟು ಬನ್ನಿ ಅಂತ ಕಳ್ಸಿದ್ರಂತೆ ಅವ್ರು. ಸೊ ಅವ್ರೇನ್ ಅನ್ಕೊಂಡ್ರು, ನೋಡಿ ಒಳ್ಳೆ ಚಾನ್ಸ್ ಸಿಕ್ತು, ಇವಾಗ ಈ ಕೆಲಸ ಇವ್ರು ಹೇಳ್ತಾರೋ ದೇವ್ರು ಹೇಳ್ತಾ ಇರೋ ಕೆಲಸ ಸರಿಯಾಗಿ ಮಾಡ್ಬಿಟ್ಟು ದೇವ್ರ ಹತ್ರ ಒಳ್ಳೆ ಹೆಸರು ತಗೋಬೇಕು ನಾನು, ಆವಾಗ ದೇವ್ರಿಗೆ ಗೊತ್ತಾಗತ್ತೆ ಅಂತ ಇವ್ರ ಮೈಂಡಲ್ಲಿ ಯೋಚನೆ ಬಂತು. ಆಯ್ತು ಸ್ವಾಮಿ ಕೊಟ್ಬಿಟ್ಟು ಬರ್ತೀನಿ ಅಂತ ನೋಡು ನಾರದ, ಆದ್ರೆ ಒಂದು ಪಾಯಿಂಟು, ಎಣ್ಣೆ ಒಂದು ಅಣಿನೂ ಕೆಳಗ್ ಬಿಡ್ಬಾರ್ದು, ಗೊತ್ತಾಯ್ತಾ? ಆ ತರ ನೋಡ್ಕೊಂಡು ಹೋಗ್ಬೇಕು ಜಾಗೃತವಾಗಿ ಅಂತ ಹೇಳಿದ್ರೆ. ಆಯ್ತು ಸ್ವಾಮಿ, ಒಂದ್ ಅಣಿನೂ ಕೆಳಗ್ ಬಿಡಲ್ಲ. ಸೊ ಆ ತರ ಅನ್ಬಿಟ್ಟು ಆವಾಗ ಏನ್ ಮಾಡ್ದಂತಮ್ಮ, ಪಾತ್ರೆ ಚಿಕ್ಕ ಪಾತ್ರೆ ಹಿಂಗಿದೆ ಅಂದ್ರೆ ಜಾಸ್ತಿ ಆಳ ಇಲ್ಲ, ಓಕೆ, ಸ್ವಲ್ಪ ಹಿಂಗ್ ಕಲಸಿದ್ರೆ ಬಿದ್ಬಿಡ್ತದೆ ಎಣ್ಣೆ ಕೆಳಗೆ ಚಲ್ ಬಿಡ್ತದೆ. ಅದಕ್ಕೆ ಭದ್ರವಾಗಿ ಅದನ್ನ ನೋಡ್ಕೊಂಡು ತಗೊಂಡೋಗಿ ಅಲ್ಲಿ ಕೊಟ್ಬಿಟ್ಟು ಮತ್ತೆ ವಾಪಸ್ ಬಂದಂತೆ ತುಂಬಾ ಖುಷಿಯಾಗಿ. ಸ್ವಾಮಿ ಕೊಟ್ಬಿಟ್ಟು ಬಂದಿದ್ದೀನಿ, ಒಂದ್ ತೊಟ್ಟುನು ಕೆಳಗ್ ಬಿದ್ದಿಲ್ಲ ಸ್ವಾಮಿ, ಕೊಟ್ಬಿಟ್ಟು ಬಂದಿದ್ದೀನಿ, ನೀವು ಹೇಳಿದ ಕೆಲಸ ಮಾಡಿದೀನಿ ಅಂತ ಹೇಳಿದಂತೆ. ಹೌದು ನಾರದ, ಇಷ್ಟು ಹೊತ್ತಲ್ಲಿ ಎಷ್ಟ್ ಸಲ ನೆನ್ಸ್ಕೊಂಡಿದೆ ನನ್ಗೆ? ಅಯ್ಯೋ ಸ್ವಾಮಿ ಕೆಲಸ ಮಾಡ್ತಾ ಇದ್ನಲ್ಲ, ನಿಮ್ಮ ಹೆಸರು ನೆನ್ಸ್ಕೊಂಡಿಲ್ಲ, ಏನ್ ಕೆಲಸಪ್ಪ, ಮತ್ತೆ ಆ ಎಣ್ಣೆ ಕೆಳಗ್ ಚಲ್ಬಾರ್ದು ಅಂತ ಹೇಳಿದ್ರಲ್ಲ, ನನ್ ಧ್ಯಾಸ ಎಲ್ಲ ಅದ್ರ ಮೇಲಿತ್ತು, ಅದಕ್ಕೆ ನಿಮ್ ಹೆಸರು ತಗೊಂಡಿಲ್ಲ ಅಂತ. ಆವಾಗ ನಾರಾಯಣ ಹೇಳಿದ್ರು, ಗೊತ್ತಾಗೋಯ್ತಲ್ಲ ನೋಡಿ ನಾರದ, ಒಂದಷ್ಟು ಎಣ್ಣೆ ತಗೊಂಡೋಗ ಅಲ್ಲಿ ಕೊಟ್ಬಿಟ್ಟು ಬರಕ್ ಹೇಳಿದ್ರೆ ಅಷ್ಟ್ರಲ್ಲೇ ನೀನ್ ನನ್ನನ್ನು ಮರ್ತು ಬಿಟ್ಟಿದ್ಯಲ್ಲ, ನನ್ನ ಹೆಸರೇ ತಗೊಂಡಿಲ್ಲ. ಆ ರೈತ ಪಾಪ ಬೆಳಗಿಂದ ರಾತ್ರಿವರೆಗೂ ಕೆಲಸ ಮಾಡ್ತಾನೆ, ಅಷ್ಟು ಕಷ್ಟಪಟ್ಟು ದುಡಿತಾನೆ, ಆದ್ರೂ ನನ್ನ ಹೆಸರು ಎರಡು ಸತಿ ತಗೊಳ್ತಾ ಇದ್ದಾನಲ್ಲಪ್ಪ, ಅದಕ್ಕೆ ಅವ್ನು ನನಗಿಂತ ದೊಡ್ಡವನು ಅಂತ ಹೇಳಿ. ಆತರ ದೇವ್ರಿಗೆ ಯಾರು ಜಾಸ್ತಿ ಪ್ರೀತಿ ಅನ್ನೋದು ದೇವ್ರಿಗೆ ಗೊತ್ತಿರತ್ತಮ್ಮ, ನಾವು ಹೇಳಕ್ಕಾಗೋದಿಲ್ಲ. ಸೊ ಯಾವ ಭಕ್ತನೂ ನಾನೇ ನಂಬರ್ ಒನ್ನು, ನಾನೇ ದೊಡ್ಡ ಭಕ್ತ ಅಂತ ಹೇಳ್ಕೊಂಡ್ರೆ ಅದು ತಪ್ಪಾಗುತ್ತಮ್ಮ. ಯಾಕೆ ಅಂದ್ರೆ ಒಳ್ಳೆ ಭಕ್ತಿಯಲ್ಲಿ ಒಂದು ಲಕ್ಷಣ ಅಂದ್ರೆ ಅಹಂಕಾರವಿರಬಾರ್ದು. ನೀವ್ ಎಷ್ಟೇ ಜನ ಭಕ್ತರನ್ನ ತಗೊಳ್ಳಮ್ಮ, ಈ ದಾಸರೆಲ್ಲ ಇದಾರಲ್ಲ, ಪುರಂದರ ದಾಸರಾಗ್ಲಿ, ಹರಿದಾಸರು ಇಷ್ಟೊಂದ್ ಜನ ಇದ್ದಾರೆ, ಅವ್ರು ಯಾರು ಕೂಡ ಅಹಂಕಾರ ಇಲ್ಲದೆ ಇರೋದ್ರಿಂದನೇ ಅವರು ದೇವ್ರ ಭಕ್ತರಾದ್ರ. ಈಗ ನಾನ್ ದೊಡ್ಡವನು ಅಂತ ಹೇಳ್ಕೊಂಡ್ರೆ ಅಹಂಕಾರ ಆಗೋಯ್ತಲ್ಲ. ಸೊ ಹಾಗೆ ಒಳ್ಳೆ ಭಕ್ತರು ಅಂದ್ರೆ ಅಹಂಕಾರ ಇರಬಾರ್ದು, ಅವ್ರು ಯಾವಾಗ್ಲೂ ಎಲ್ಲರ ಎದುರುಗಡೆ ಭಕ್ತಿ ಇರ್ಬೇಕು ಅಂತ ಅವರೇ ನಿಜವಾದ ಭಕ್ತರು. ತೋರ್ಸ್ಕೊಳ್ಳಲ್ಲ ಯಾರು. ಎಷ್ಟು ಭಕ್ತಿ ಇದೆ ಅಂತ ಯಾರೂನು ಅಳತೆ ಮಾಡಕ್ ಆಗೋದಿಲ್ಲ ದೇವ್ರು ಬಿಟ್ರೆ. ಗುರುಗಳು ದೇವ್ರು ಬಿಟ್ರೆ ಬೇರೆ ಭಕ್ತರು ಯಾರೂನು ಅಳತೆ ಮಾಡಕ್ ಆಗೋದಿಲ್ಲ. ಆಚೆ ಕಡೆ ಒಂಥರ ಕಾಣಿಸ್ಬೋದು, ಮನಸ್ಸೊಳಗೆ ಇನ್ನೊಂದಿರ್ಬೋದು ಅವ್ರಿಗೆ, ಗೊತ್ತಾಯ್ತಾ? ಸೊ ಅದು ನೋಡ್ಬಿಟ್ಟು ನಾವು ಲೆಕ್ಕ ಮಾಡಕ್ ಆಗಲ್ಲ, ಅಳತೆ ಹಾಕಕ್ ಆಗಲ್ಲ ಅಮ್ಮ, ಯಾರಲ್ಲಿ ಎಷ್ಟು ಭಕ್ತಿ ಇದೆ ಅಂತ.
ಅದು ಗುರುಗಳು ದೇವರು ಮಾಡ್ತಾರೆ ಅಷ್ಟೇ. ಸರಿನಾ?
ಹಾ ಅಂಕಲ್, ಭಕ್ತಿ ಹೆಚ್ಚಾದಾಗ ಪಡೆಯುವ ರೂಪ ಯಾವುದು?
<laughs> ಈಗ ಯಾವ ತರ ಹೇಳಿ ಅಮ್ಮ ಇದನ್ನ ನಿನಗೆ ಉತ್ತರ? ಅದಕ್ಕೆ ಉದಾಹರಣೆಗಳು ಕೊಟ್ಬಿಡೋಣ ಅನ್ಕೊಂಡೆ. ಜಾಸ್ತಿ ಭಕ್ತಿ ಆದ್ರೆ ಏನಾಗತ್ತೆ ಅಂತ, ಯಾವ ತರ ಇರ್ತಾರೆ ಅಂತ. ಈಗಾಗ್ಲೇ ನಾನು ಹೆಸರುಗಳು ತಗೊಂಡಿದ್ದೀನಮ್ಮ. ಒಂದು ಆಂಜನೇಯ ಸ್ವಾಮಿ, ಅವ್ರು ಹೇಗಿದ್ರು?
ಹಾ, ಅದೇ ಅವ್ರಿಗೂ.
ಅವ್ರು ನಂಬರ್ 1 ಭಕ್ತಿರ್ತಾನೆ.
ಹೌದು ಅಂಕಲ್.
ಅವ್ರು ಹೇಳ್ಕೊಳಲ್ಲ, ಬಟ್ ನಮಗ್ ಗೊತ್ತಲ್ವಾ
ಹಾ ಅಂಕಲ್.
ಅವ್ರು ಹೇಗಿದ್ರು. ಭಕ್ತ ಪ್ರಹ್ಲಾದರು ಅವ್ರು ಹೇಗಿದ್ರು, ಅವ್ರು ಏನ್ ಮಾಡಿದ್ರು, ಅವ್ರ ಸ್ಟೋರಿ ಎಲ್ಲ ಗೊತ್ತಲ್ವಾ?
ಹಾ, ಹೌದು ಅಂಕಲ್. ಹಾ ಅಂಕಲ್, ಗೊತ್ತಿದೆ.
ರಾಕ್ಷಸ ಕುಲದಲ್ಲಿ ಹುಟ್ಟಿದ್ದು ಕೂಡ ತಂದೆಯವ್ರನ್ನೇ ಹೆದರ್ಸ್ಬಿಟ್ಟು ನಾರಾಯಣನೇ ಪ್ರಪಂಚಕ್ಕೆಲ್ಲ ದೇವ್ರವ್ರು, ಪ್ರಪಂಚದಲ್ಲಿ ಎಲ್ಲಾ ಕಡೆ ಇರೋರು ಅವರು ಅಂದ್ಬಿಟ್ಟು ತಂದೆಗೇನೆ ಆಪೋಸಿಟ್ ಆಗಿ
ಹಾ. ಹಾ ಅಂಕಲ್.
ಭಕ್ತಿ ಮಾಡಿದ್ರಮ್ಮ ಅವರು. ಹೌದಾ?
ಹೌದು ಅಂಕಲ್.
ಹಾಗೆ ರಾಮಕೃಷ್ಣ ಪರಮಹಂಸರಮ್ಮ ಅವ್ರ ಬಗ್ಗೆ ಗೊತ್ತಾ?
ಯಾರ ಅಂಕಲ್?
ರಾಮಕೃಷ್ಣ ಪರಮಹಂಸ ಬೆಂಗಾಲಲ್ಲಿದ್ರಮ್ಮ, ಕಲ್ಕತ್ತಾ ಅಲ್ಲಿ.
ಹಾ. ಹಾ ಗೊತ್ತು, ಹೇಳಿ ಅಂಕಲ್. ಕತೆ ಗೊತ್ತಿಲ್ಲ, ಅವ್ರ ಗೊತ್ತು, ರಾಮಕೃಷ್ಣ ಪರಮಹಂಸ.
ಅವರು ಕಾಳಿಕಾದೇವಿ ಭಕ್ತರಮ್ಮ ಅವರು. ಅಷ್ಟೇ ಅಲ್ಲದೆ ಸ್ವಾಮೀಜಿಯ ಮೊದಲನೇ ಅವತಾರ.
ಹಾ ಅಂಕಲ್. ಹಾ ಅಂಕಲ್.
ಓಕೆ, ಅಂದ್ರೆ ಏನು, ಸ್ವಾಮೀಜಿನೇ ರಾಮಕೃಷ್ಣ ಪರಮಹಂಸರಾಗಿ ಹುಟ್ಟಿದ್ರು ಆವಾಗ.
ಹಾ ಅಂಕಲ್.
ಮತ್ತೆ ಈ ಜನ್ಮದಲ್ಲಿ ನಮ್ಮ ಗುರುಗಳಾಗಿ ಶಿವಬಾಲಯೋಗಿ ಸ್ವಾಮಿಯಾಗಿ ಹುಟ್ಟಿದ್ರು.
ಹಾ.
ಗೊತ್ತಾಯ್ತಾ?
ಹಾ. ಹಾ ಅಂಕಲ್.
ಸೊ ಅವರು ಅಷ್ಟೇ ಕಾಳಿಕಾದೇವಿ ಭಕ್ತರು ಅವರು. ಅವ್ರ ಜೊತೆ ಕಾಳಿಕಾದೇವಿ ಮಾತಾಡ್ತಾ ಇದ್ರಂತಮ್ಮ.
ಹಾ.
ಅವ್ರು ಏನ್ ಬೇಕಾದ್ರೂ ಅಮ್ಮನ್ ಜೊತೆಗೆ ಹಂಗೆ ಮಾತಾಡೋರಂತೆ, ಡೈರೆಕ್ಟ್ ಆಗಿ ಅಮ್ಮನ್ ಜೊತೆಗೆ ಮಾತಾಡೋರಂತೆ.
ಹೌದಾ ಅಂಕಲ್? ಹಾ. ಹಾ.
ಅವ್ರು ಪ್ರತಿಯೊಂದು ಕೂಡ ಅಮ್ಮ ಹೇಳಿದ್ದು ಮಾಡ್ತೀನಿ, ಪ್ರತಿಯೊಂದು ಅಮ್ಮನ್ಗೆ ಹೇಳೋದು, ಅಮ್ಮ ಹೇಳೋದೇ ಮಾಡೋದು, ಆ ತರ ಇದ್ರು.
ಹಾ.
ಹಾಗೆ ಮತ್ತೆ ಭಕ್ತ ಕನ್ನಪ್ಪ, ಬೇಟ್ರ ಕನ್ನಪ್ಪ ಅಂತೀವಲ್ಲ, ಸಿನಿಮಾ ಬಂದಿದೆಯಲ್ಲ, ಈ ತರ.
ಹಾ. ಹಾ. ಹೌದು ಅಂಕಲ್. ಹಾ ಅಂಕಲ್.
ಸೊ ಅವ್ರನ್ನೆಲ್ಲ ನೋಡ್ಬೇಕಮ್ಮ, ಅವ್ರವ್ರು ಹೇಗಿದ್ರು, ಅವ್ರ ಸ್ಟೋರಿ ಹೆಂಗೆ, ಅವ್ರ ಜೀವನ ಹೆಂಗಿತ್ತು, ಅವರ ಪ್ರವರ್ತನೆ ಹೇಗಿತ್ತು, ಅವ್ರು ಏನ್ ಮಾಡಿದ್ರು ಜೀವನದಲ್ಲಿ ಅಂತ ಅದನ್ನ ನೋಡಿದ್ರೆ ಆವಾಗ ನಮ್ಗೆ ಗೊತ್ತಾಗತ್ತಮ್ಮ ಜಾಸ್ತಿ ಭಕ್ತಿ ಇರೋರ್ದು ಯಾವ ತರ ಸ್ವರೂಪ ಇರುತ್ತೆ, ಅವರ ಬಿಹೇವಿಯರ್, ಪ್ರವರ್ತನೆ ಹೇಗಿರುತ್ತೆ ಅನ್ನೋದು ಆ ಕಥೆಗಳು, ಅವ್ರ ಸ್ಟೋರಿಗಳು ಓದಿದ್ರೆ ನಮಗ್ ಗೊತ್ತಾಗುತ್ತೆ.
ಹಾ. ಹಾ. ಹಾ.
ಗೊತ್ತಾಯ್ತಾ?
ಹಾ ಅಂಕಲ್. ಹಾ ಅಂಕಲ್.
ಅಷ್ಟೇ ಬಿಟ್ರೆ ಇವಾಗ ನಾವು ಇಲ್ಲಿರೋರಲ್ಲಿ ಅವ್ರು ನೋಡ್ಬಿಟ್ಟು ನಾವು ಹೇಳಕ್ಕಾಗಲ್ಲ ಯಾರಿಗೆ ಎಷ್ಟು ಭಕ್ತಿ ಇದೆ, ಜಾಸ್ತಿ ಯಾರಿಗಿದೆ, ಕಡಿಮೆ ಯಾರಿಗಿದೆ ಅಂತ ಹೇಳಕ್ಕಾಗಲ್ಲ.
ಹಾ. ಹಾ.
ಈಗ ಆ ಭಕ್ತಿ ಅಂದ್ರೆ ಏನು ಅಂತ ಗೊತ್ತಿಲ್ದಿರೋರು ಹುಚ್ಚರು ಅನ್ಕೊಳ್ತಾರೆ.
ಹಾ ಅಂಕಲ್.
ಈಗ ರಾಮಕೃಷ್ಣ ಪರಮಹಂಸರನ್ನ ಎಷ್ಟೊಂದ್ ಜನ ಹುಚ್ಚ ಅನ್ಕೊಳ್ಳೋರಂತೆ.
ಹೌದು ಅಂಕಲ್.
ಗೊತ್ತಮ್ಮ, ಅವ್ರಿಗೂ trance ಬರ್ತಾ ಇತ್ತು.
ಹಾ
ಇವಾಗ ಹೆಂಗೆ ಈಗ ಸ್ವಾಮೀಜಿ ಶಿಷ್ಯರಿಗೆ trance ಬರುತ್ತಲ್ಲಮ್ಮ,
ಹಾ ಹಾ ಅಂಕಲ್.
ಪೂನಕ ಬರುತ್ತಲ್ಲ, ಭಾವಸಮಾಧಿ ಅಂತೀವಿ, ಆ ತರ ಅವ್ರಿಗೆ ಬರೋದಂತೆ.
ಹೌದು ಅಂಕಲ್. ಹಾ
ರಾಮಕೃಷ್ಣ ಪರಮಹಂಸರಿಗೆನೆ ಅವ್ರು ಜಾಸ್ತಿ ಭಕ್ತಿಯಿಂದ ದೇವಿನ ಪೂಜೆ ಮಾಡುವಾಗ ಅವ್ರಿಗೆ ಭಾವಸಮಾಧಿ ಆಗೋದಮ್ಮ, ಪೂನಕ ಬರೋದು.
ಹಾ ಹಾ ಅಂಕಲ್.
ಸೊ ಈ ತರ ಇರ್ತಾರೆ ಜಾಸ್ತಿ ಭಕ್ತಿ ಇರೋರು, ಗೊತ್ತಾಯ್ತಾ?
ಹಾ.